ಮುಂಚೆ ಇವರು ಥೈರಾಯ್ಡ್ ಸಮಸ್ಯೆಗೆ ಅಂತ ಬಂದಿದ್ದರು. ಮುಂಚೆ ಒಂದು 5 point TSH 5.44 ಇತ್ತು. ಸೊ ಅದಾದಮೇಲೆ ಒಂದು ತಿಂಗಳು ನಮ್ಮಲ್ಲಿ ಮೆಡಿಸಿನ್ಸ್ ತೊಗೊಂಡ್ರು, ಜಸ್ಟ್ ಒಂದು ತಿಂಗಳು ತೊಗೊಂಡಿತ್ತು.
ಹೌದು. ಹಾಂ ಸರ್.
ಸೊ ಅದಾದಮೇಲೆ ನಿಮಗೆ ನಾರ್ಮಲ್ ಆಯಿತು ಅಲ್ವಾ?
ಹಾಂ ಸರ್. ಹಾಂ ಸರ್.
ಸೊ ನಾರ್ಮಲ್ ಆದಮೇಲೆ ಮತ್ತೆ ಏನು ಮಾಡಿದ್ರಿ ನೀವು? ಮೆಡಿಸಿನ್ಸ್ ಬಿಟ್ಟು ಚೆಕ್ ಮಾಡಿದ್ರಿ ಅಲ್ವಾ? ಬರೀ ಯಾವುದೋ ಒಂದು ಮೆಡಿಸಿನ್ಸ್ ತೊಗೊಂಡು ಅಷ್ಟೇ, ಮೂರು ಮೆಡಿಸಿನ್ ಒಂದು ಎರಡು ಮೆಡಿಸಿನ್ ಬಿಟ್ಟು ಚೆಕ್ ಮಾಡಿದ್ರಿ.
ಹಾಂ. ಹಾಂ ಸರ್.
ಅದಾದಮೇಲೆ ಮತ್ತೆ ನಿಮಗೆ ಆಲ್ಮೋಸ್ಟ್ ನಾರ್ಮಲೇ ಬಂತು.
ಹಾಂ ಸರ್.
ಮತ್ತೆ ಇನ್ನೊಂದು ತಿಂಗಳು ಮತ್ತೆ ಗ್ಯಾಪ್ ಮಾಡಿ ಮತ್ತೆ ಚೆಕ್ ಮಾಡಿದ್ರಿ. ಸೊ ಅದಾದಮೇಲೆ ಈಗ ಕಂಪ್ಲೀಟಾಗಿ ನಾರ್ಮಲ್ ಆಗಿದೆ.
ಹಾಂ ಸರ್. ಹಾಂ ಸರ್.
ಮೆಡಿಸಿನ್ಸ್ ಬಿಟ್ಟರು ನಿಮಗೆ ಥೈರಾಯ್ಡ್ ಇಲ್ಲ. ಇಂಗ್ಲೀಷ್ ಮೆಡಿಸಿನ್ಸ್ ಏನು ತಗೊಂಡಿಲ್ಲ ಅಲ್ವಾ?
ಇಲ್ಲ, ಇಲ್ಲ, ಇಲ್ಲ ಸರ್.
ಅದು ತಗೊಂಡಿಲ್ಲ, ಬರೀ ನಮ್ಮ ತಗೊಂಡಿದ್ರೆ ಒಂದು ತಿಂಗಳು ಸ್ಟಾರ್ಟಿಂಗ್ ಒಂದು ತೋರಿಸಿದ್ಕೆ ನಿಮ್ಗೆ ಆಲ್ಮೋಸ್ಟ್ ಈಗೆಲ್ಲ ಕ್ಲಿಯರ್ ಆಗಿದೆ.
ಇಲ್ಲ ಸರ್. ನಿಮ್ಮ ತಗೊಂಡು ಕ್ಲಿಯರ್ ಆಗಿದೆ.
ದೇಹದಲ್ಲಿ ಏನಾದರೂ ಬದಲಾವಣೆ ಅನಿಸ್ತಾ? ಸುಸ್ತು, ವೀಕ್ನೆಸ್ ಏನಾದ್ರು ಅನ್ನಿಸ್ತಾ ನಿಮಗೆ?
ಸುಸ್ತು, ವೀಕ್ನೆಸ್, ಚೇಂಜಸ್ ಜಾಸ್ತಿ ಇದೆ ಸರ್, ಡಿಫ್ರೆನ್ಸ್ ಇದೆ.
ಚೇಂಜಸ್ ಇದೆಯಾ?
ಮುಂಚೆ ಒಂಥರ ಲೇಸಿನೆಸ್ ಇರ್ತಿತ್ತು, ಆ್ಯಕ್ಟಿವಿಟಿ ಇದ್ದಿಲ್ಲ ಬಾಡಿಯಲ್ಲಿ.
ಡಿಫ್ರೆನ್ಸ್ ಇದೆ. ಹೌದು. ಹಾಂ
ಆಮೇಲೆ ನಿಮ್ಮದು ವಿಡಿಯೋ ನೋಡಿದ್ವಿ ಸರ್, ಅದರಲ್ಲಿ ಡಯಟ್ ಹೇಳಿದ್ರಿ ಸರ್ ನೀವು, ಮೆಂತ್ಯ, ಬೆಲ್ಲ, ತುಪ್ಪ ಅದು ಹೇಳಿದ್ರಿ.
ಹಾಂ ಹೌದು ಹೌದು.
ಅದೆಲ್ಲ ಮಾಡಿದ್ವಿ ಸರ್, ಕಂಟಿನ್ಯೂ ಮಾಡಿದ್ವಿ.
ಹ್ಞೂ ಹ್ಞೂ
ಒನ್ ಮಂತು ನೀವು ಅದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ರಿ ಸರ್, 30 ಡೇಸಿದ್ದು.
ಹೌದು ಹೌದು.
ಆ ಕಿಟ್ ಆದಮೇಲೆ ಮತ್ತೆ ಸ್ಟಾಪ್ ಮಾಡಿದ್ರಿ. ಆಮೇಲೆ ನೆಕ್ಸ್ಟ್ ಮಂತ್ ಏನು ಮಾಡಿದ್ರಿ, ಮತ್ತೆ ಅದು ಕಿಟ್ ಕೊಟ್ರಿ.
ಹ್ಞೂ
ಅದಾದಮೇಲೆ ಎಲ್ಲ ನೀವು ಹೇಳಿದ ಥರ ಡಯಟ್ ಫಾಲೋ ಅಪ್ ಮಾಡಿದ್ವಿ.
ಹ್ಞೂ
ಈಗ ಏನು ಪ್ರಾಬ್ಲಮ್ ಇಲ್ಲ ಸರ್, ಕ್ಲಿಯರ್ ಆಗಿದೆ.
ಎಲ್ಲ ನಾರ್ಮಲ್ ಆಗಿದೆ.
ಕ್ಲಿಯರ್ ಆಗಿದೆ, ಆ್ಯಕ್ಟಿವಿಟಿ ಇದೆ ಸರ್. ಮುಂಚೆ ಆ್ಯಕ್ಟಿವಿಟಿ ಇದ್ದಿಲ್ಲ, ಲೇಸಿನೆಸ್ ಜಾಸ್ತಿ ಇತ್ತು.
ಒಳ್ಳೆ. ಹಾಂ ಹಾಂ. ಸೊ ಡೈಲಿ ವಾಕ್ ಮಾಡಿ, ನಿದ್ದೆ ಚೆನ್ನಾಗಿ ಮಾಡಿ, ಕರೆಕ್ಟ್ ಟೈಮ್ ಊಟ ಮಾಡಿ.
ಹಾಂ ಸರ್. ಹಾಂ ಸರ್. Okay sir.